ಪತ್ರಿಕೋದ್ಯಮ ಅಂದರೆ ವಿಶ್ವೇಶ್ವರ ಭಟ್ರು ಹೇಗೆ ಕಣ್ಮುಂದೆ ಬರ್ತಾರೋ ಹಾಗೆ ವಕೀಲರು ಅಂದಾಗೆಲ್ಲ ಅಶೋಕ್ ಸರ್ ನಮಗೆ ಥಟ್ ಅಂತ ನೆನಪಾಗ್ತಾರೆ. ಅವರು ಕೂಡ ನಿಸರ್ಗ ಮನೆಯಲ್ಲಿ ನಮ್ಮ ಜೊತೆಗಿದ್ದಾರೆ. ಅವ್ರನ್ನ ಮಾತಾಡ್ಸೋಣ. ಸರ್, ನಿಸರ್ಗ ಮನೆಗೆ ಬಂದಿರುವ ಉದ್ದೇಶ
ಅಂದರೆ ನಮ್ಮ ದಿನನಿತ್ಯದ ಜೀವನದಲ್ಲಿ ನಾವು ಬೇರೆಯವ್ರ ಸಮಸ್ಯೆ ಹೊತ್ಕೊಂಡು ಓಡಾಡೋದ್ರಿಂದ ನಾವು ನಮ್ಮ ಬಗ್ಗೆ ಆರೋಗ್ಯದ ಬಗ್ಗೆ ಗಮನ ಹರಿಸೋದು ಕಮ್ಮಿ. ಹಾಗಾಗಿ ಕೆಲವು ದಿನ ನಮ್ಮ ಆರೋಗ್ಯದ ಬಗ್ಗೆ ಗಮನ ಕೊಡೋಣ ಅನ್ನೋ ದೃಷ್ಟಿಯಲ್ಲಿ ವೆಂಕಟರಮಣ ಹೆಗಡೆಯವರು, ನಾನು ಈಗ ಲೋಕ ಶಿಕ್ಷಣ ಟ್ರಸ್ಟ್ ಏನು ಸಂಯುಕ್ತ ಕರ್ನಾಟಕ ಪತ್ರಿಕೆ ನಡೆಸ್ತಾ ಇದ್ದೀವಿ, ಅದರ ಅಧ್ಯಕ್ಷನಾಗೂ ಕೆಲಸ ಮಾಡಿದ್ದೀನಿ. ಗುಲ್ಬರ್ಗಾದಲ್ಲಿ ನಡೆದಂಥ ಒಂದು ನಮ್ಮ ಒಂದು 25 ವರ್ಷದ ರಜತ ಸಂಭ್ರಮದ ಸಮಾರಂಭದಲ್ಲಿ ವೆಂಕಟರಮಣ ಹೆಗಡೆಯವರು ಬಂದಿದ್ದರು. ಆ ಸಂದರ್ಭದಲ್ಲಿ ಅವರು ಕೊಟ್ಟಂಥ ಒಂದು ಕೆಲವೇ ನನಗೆ ರೋಗದ ಕೊಟ್ಟಂಥ ಔಷಧ ಭಾಳ ತಕ್ಷಣ ಪರಿಣಾಮಕಾರಿಯಾಯಿತು. ಅದಾದ ಮೇಲೆ ಒಂದು ಸಾರಿ ಇಲ್ಲೂ ಬಂದು ನಿಸರ್ಗ ಮನೆಯಲ್ಲಿ ನಿಸರ್ಗದ ಒಂದು ಆಶ್ರಯದಲ್ಲಿ ಇದ್ದು ಸ್ವಲ್ಪ ಆರೋಗ್ಯವನ್ನು ಮತ್ತೆ ಇನ್ನೂ ಹೆಚ್ಚಿನ ಶಕ್ತಿ ಪಡ್ಕೊಳ್ಳೋಣ ಅನ್ನೋ ದೃಷ್ಟಿಯಲ್ಲಿ ಇಲ್ಲಿ ಬಂದು ಇಲ್ಲಿಯ ಎಲ್ಲ ಒಂದು ಏನೇನು ಬೇರೆ ಬೇರೆ ಟ್ರೀಟ್ಮೆಂಟ್ಗಳಿದೆ, ಪ್ರಕೃತಿ ಚಿಕಿತ್ಸೆ ಇರ್ಬೋದು, ಆಯುರ್ವೇದ ಇರ್ಬೋದು, ಯೋಗ ಇರ್ಬೋದು, ಎಲ್ಲವನ್ನೂ ಒಂದು ಮಿಳಿತಗೊಳಿಸಿ ಭಾರತೀಯ ವೈದ್ಯಕೀಯ ಪದ್ಧತಿಯಲ್ಲಿ ಜನರಲ್ಲಿ, ಅದು ಕರ್ನಾಟಕದಲ್ಲಿ ಈಗ ವೆಂಕಟರಮಣ ಹೆಗಡೆಯವರು ಬಹಳ ಒಂದು ಸಾಧನೆಯನ್ನು ಮಾಡಿದ್ದಾರೆ.
ಹೌದೌದು
ಇಲ್ಲಿ ಒಂದು ಪ್ರಕೃತಿಯ ಪರಿಸರದಲ್ಲಿ, ಅದು sirsi ಯಲ್ಲಿ ನಮ್ಮ ರಾಜ್ಯದಲ್ಲಿ ಮಾಡೋದ್ರಲ್ಲಿ ಒಂದು ಪ್ರಮುಖವಾದಂಥ ಒಂದು ಸಂಸ್ಥೆಯಾಗಿ ಅನೇಕ ಜನರು ಇಲ್ಲಿಗೆ ಬಂದು ಇದನ್ನು ಉಪಯೋಗ ಪಡ್ಕೊಳ್ಳೋದಕ್ಕೆ, ಅದು ನಮ್ಮ ಕರ್ನಾಟಕದ ಜನರಿಗೆ ಉಪಯೋಗ ಪಡ್ಕೊಳ್ಳೋದಕ್ಕೆ ಬಹಳ ಅನುಕೂಲವಾಗಿದೆ. ಯಾವತ್ತೂ ಆರೋಗ್ಯದಲ್ಲಿ ಎಲ್ಲ ಕೆಟ್ಟೋದ್ಮೇಲೆ ಬರೋದಕ್ಕಿಂತ ಎಲ್ಲ ಚೆನ್ನಾಗಿದ್ದಾಗ ಬಂದರೆ ಸುಲಭವಾಗಿ ಸುಧಾರಿಸ್ಕೋಬೋದು, ಆರೋಗ್ಯ ಹಾಳು ಮಾಡ್ಕೊಳ್ಳೋದಕ್ಕೆ.
ಹೌದು,
ಆದ್ದರಿಂದ ಎಲ್ಲ ರೀತಿಯಾದಂಥ ಒಂದು ಸಹಾಯಕವಾಗ್ತಂಥ ಚಿಕಿತ್ಸಾ ಪದ್ಧತಿಯನ್ನು ವೆಂಕಟರಮಣ ಹೆಗಡೆಯವರು ಆಹಾರದಿಂದನೇ ಔಷಧಿಯನ್ನು ಕಂಡ್ಕೋಬೇಕು ಅನ್ನೋ ಒಂದು ಪದ್ಧತಿಯನ್ನು ಮಾಡಿದ್ದಾರೆ. ನಾವು ಇಲ್ಲಿ 10 ದಿನದ ಒಂದು ಅವಧಿಯಲ್ಲಿ ಅವರು ಕೊಟ್ಟಂಥ ಎಲ್ಲ ಒಂದು ಟ್ರೀಟ್ಮೆಂಟ್ ಏನಿದೆ ಎಲ್ಲವನ್ನು ತೆಗೆದುಕೊಂಡಿದೆ. ಭಾಳ ಚೆನ್ನಾಗಿದೆ. ಮನಸ್ಸಿಗೂ ಸಹ ಒಂದು ಆಹ್ಲಾದಕರವಾಗಿದೆ, ದೇಹವೂ ಸಹ ಒಂದು ರೀತಿಯಾದಂಥ ಹಗುರವಾಗಿ ಎಲ್ಲ ಒಂದು ಅನುಕೂಲವಾದಂಥ ಒಂದು ವಾತಾವರಣ ಇದೆ.
ಅದೇ ಅದೇ ಹೌದು.
ಹಾಗಾಗಿ ವೆಂಕಟರಮಣ ಹೆಗಡೆಯವರು ಮಾಡಿರ್ತಕ್ಕಂಥ ನಿಸರ್ಗ ಮನೆಯ ಒಂದು ಉಪಯೋಗವನ್ನು ನಮ್ಮ ಎಲ್ಲ ಅದರಲ್ಲೂ ಎಲ್ಲರೂ ಸಹ ಕೇರಳಕ್ಕೆ ಹೋಗ್ತಾರೆ.
ಹೌದು
ಆದರೆ ಇವತ್ತಿನ ದಿನ ಕರ್ನಾಟಕದಲ್ಲಿ ನಮ್ಮ ಮಧ್ಯೆಯಲ್ಲೇ ಇಂಥ ಒಳ್ಳೆಯ ಜಾಗ ಇದೆ ಅನ್ನೋದನ್ನು ನಾವು ಗಮನಿಸೋದಿಲ್ಲ.
ಹೌದು. ಅದರಲ್ಲೂ sirsi ಅಂತಿದ್ದ ಹಾಗೆ ದೇವಸ್ಥಾನಗಳು, ಜಲಪಾತಗಳು ಇಂಥವು ನೆನಪಾಗ್ತಿತ್ತು. ಈಗ nisargamane ಅನ್ನೋದು ಕೂಡ ಒಂದು ಅದರ ಪಂಕ್ತಿಗೆ ಸೇರಿದೆ.
ಅಲ್ಲ, sirsi ಯ ನಿಸರ್ಗ ಮತ್ತು ಪರಿಸರಕ್ಕೆ ಭಾಳ ಒಂದು ಉತ್ತಮವಾದಂಥ ಜಾಗ. ಸುತ್ತಮುತ್ತ ಅನೇಕ ಜಲಪಾತಗಳಿದೆ. ಹಾಗೆ ಏನು ಜನರ ಒಂದು ಆಸ್ತಿಕ ಜನರಿಗೆ ಅನುಕೂಲವಾದಂಥ ಕ್ಷೇತ್ರಗಳಿದೆ, ಮಠಗಳಿದೆ.
ಹೌದೌದು
ಇಂಥ ಜಾಗದಲ್ಲಿ ಒಂದು ಈ ಪರಿಸರದಲ್ಲಿ ಆರೋಗ್ಯಕ್ಕೂ ಸಹ ಒಂದು ಒತ್ತನ್ನು ಕೊಟ್ಟು ಈ ನಿಸರ್ಗ ಮನೆಯನ್ನು ಮಾಡಿದ್ದಾರೆ. ಇದರ ವೆಂಕಟರಮಣ ಹೆಗಡೆಯವರು ಎಲ್ಲ ರೀತಿ ಬಂದವರಿಗೆ ಎಲ್ಲ ಸಕಲ ಸೌಕರ್ಯವನ್ನು ಕೊಡ್ತಕ್ಕಂಥ, ಅವ್ರನ್ನ ಚೆನ್ನಾಗಿ ನೋಡಿಕೊಂಡು ಮನಸ್ಸು ಮತ್ತು ದೇಹ ಎರಡಕ್ಕೂ ಒಂದು ಆರೋಗ್ಯ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ.
ಹೌದು.
ಎಲ್ಲ ಜನರು ಸಹ, ಅದರಲ್ಲೂ ನಮ್ಮ ಕನ್ನಡದ ಜನರು, ನಾನು ಹಿಂದೆಲ್ಲ ಕೇರಳಕ್ಕೆ ಹೋಗ್ತಾ ಇದ್ದೆ ವರ್ಷಕ್ಕೊಂದು ಸಾರಿ. ಈ ಸಾರಿ ವೆಂಕಟರಮಣ ಹೆಗಡೆಯವರು ಮಾಡಿರ್ತಕ್ಕಂಥ ಜಾಗವನ್ನು ನೋಡಬೇಕು ಅಂತ.
ಹಾಂ ಹಾಂ ಹಾಂ.
ಈಗ ವೈದ್ಯರಿಗಿಂತ ಹಳೆಯ ರೋಗಿ ಭಾಳ ಮುಖ್ಯ.
ಹೌದೌದು.
ನಾನು ಎಲ್ಲ ಕಡೆ ನೋಡಿದ್ದೀನಿ, ಇಡೀ ಕೇರಳದಲ್ಲಿ ಅನೇಕ ಬಾರಿ ವರ್ಷಕ್ಕೊಂದು ಸಾರಿ ಹೋಗ್ತಾ ಇದ್ದೆ.
ಹಾಂ
ಎಲ್ಲ ಕಡೆ ನೋಡಿದ್ರು ಎಲ್ಲದಕ್ಕಿಂತನೂ ಚೆನ್ನಾಗಿ ಮಾಡಿದ್ದಾರೆ, ವ್ಯವಸ್ಥೆಯನ್ನು ಮಾಡಿದ್ದಾರೆ. ಜನರು ಇದರ ಉಪಯೋಗವನ್ನು ಪಡ್ಕೋಬೇಕು ಅಂತ ಹೇಳಿ ಈ ಮೂಲಕ ಹೇಳ್ತೇನೆ.
ಹೌದು. ವಕೀಲರು ಹೇಳಿದ್ಮೇಲೆ ನಾವು ನೀವೇನು ಬರಲೇಬೇಕು, ಇಲ್ಲಿ ಚಿಕಿತ್ಸೆ ತಗೊಳ್ಳೇಬೇಕು. ನೀವು ಕೂಡ ನಿಸರ್ಗ ಮನೆಯನ್ನು ಒಮ್ಮೆ ಭೇಟಿ ಮಾಡಿ, ಹಾಗೆ ಇಲ್ಲಿಯ ಒಂದು ಚಿಕಿತ್ಸೆಯನ್ನು, ನಿಸರ್ಗದ ಒಡಲಿನ ಒಳಗಡೆ ಒಂದು ಚಿಕಿತ್ಸೆಯನ್ನು ತಗೊಳ್ಳಿ. ಹಾಗೆ ನಿಮ್ಮ ದೀರ್ಘಕಾಲದ ಅಥವಾ ಸಣ್ಣ ಪುಟ್ಟ ಕಾಯಿಲೆ ಏನೇ ಇದ್ರೂ ಕೂಡ ಅದಕ್ಕೊಂದು ಪರಿಹಾರವನ್ನು ತಗೊಂಡೋಗಿ.